ಹೀಗೆ ಕಣ್ಣೀರ್ ಹಾಕ್ತಾ ತನ್ನ ಕಷ್ಟಗಳನ್ನ ಹೇಳ್ತಾ ಇರೋ ಇವರು ನಂದಿನಿ. ಆರು ತಿಂಗಳಿಂದ ಮನೆ ಬಾಡಿಗೆ ಕಟ್ಟೋಕ್ಕೂ ಒದ್ದಾಟ. ತನ್ನ ಪುಟ್ಟ ಮಗುವನ್ನ ಎತ್ತಿಕೊಂಡು ರೋಡ್ ರೋಡಲ್ಲಿ ಈರುಳ್ಳಿ ಮಾರಾಟ ಮಾಡ್ತಾ ಇದ್ದಾರೆ. ಇದಕ್ಕೂ ಮೊದಲು ಚೆನ್ನಾಗಿದ್ದ ಇವರ ಸಂಸಾರ ಹೀಗಾಗೋದಕ್ಕೆ ಕಾರಣ ಇವರ ಪತಿಯ ಕೆಟ್ಟ ಚಟ.
ಹ್ಮ್.
ತಿರ್ಗಾ ಫಸ್ಟ್ ಅವ್ರಿಗೆ ಟ್ರೀಟ್ಮೆಂಟ್ಗೆ ನಾಲ್ಕು ಲಕ್ಷ ಖರ್ಚಾಯ್ತಲ್ಲ, ಎಲ್ಲ ಮಾಡಿನೂ ಕೊನೆಗೆ ಇದಾಯಿತು.
ಹಾ.
ಅವ್ರಿಗೆ ಫಸ್ಟೇ ಒಂದ್ಸಲಿ ಇದ್ದಿದ್ದು ಒಡವೆಲ್ಲ ಮಾರಿ ನಾಲ್ಕು ಲಕ್ಷ ಖರ್ಚು ಮಾಡಿದೆ. ಆಮೇಲೆ ಕುಡಿಯಲೇ ಬೇಡ್ದಂತ ಹೇಳಿದ್ರು. ಆಮೇಲೆ ನಾಲ್ಕು ವರ್ಷ ಡ್ರಿಂಕ್ಸ್ ಬಿಟ್ಬಿಟ್ಟು ತಿರ್ಗಾ ಮತ್ತೆ ಸ್ಟಾರ್ಟ್ ಮಾಡಿದೆ. ಸ್ವಲ್ಪ ಸಾಲ ಮಾಡಿದೆ, ಸ್ವಲ್ಪ ಒಡವೆ ಇತ್ತು, ಅದು ಮಾಡಿದೆ.
ಹಾ. ಹ್ಮ್. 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 ಹ್ಮ್.
ಹ್ಞೂ ಇವಾಗ ಇದ್ದಿದ್ದೆಲ್ಲ ಅವ್ರಿಗೆ ಸಾವಿಗೆ ಹಾಸ್ಪಿಟ್ಲ್ಗೆಲ್ಲ ನಾನು ಖರ್ಚು ಮಾಡಿಬಿಟ್ಟೆ.
ಖರ್ಚು ಮಾಡಿದ್ರು. ಹ್ಮ್.
ಖರ್ಚು ಮಾಡಿಬಿಟ್ಟು ಇವಾಗ ಈ ಕೆಲ್ಸಕ್ಕೆ ಎಲ್ಲೂ ಇಟ್ಕೊಂಡು ಹೋಗ್ತಾ ಹೋಗಕ್ ಆಗ್ತಾ ಇಲ್ಲ. ಅದರಿಂದ ಇವಾಗ ನಾನು ಆರು ತಿಂಗಳು ಮನೇಲಿ ಕೂತ್ಕೊಬಿಟ್ಟೆ.
ಹ್ಮ್.
ಆರು ತಿಂಗಳು ಬಾಡಿಗೆ ನಾನು ಕಟ್ಟಿಲ್ಲ, ಇದುವರೆಗೂ ಕಟ್ಟಿಲ್ಲ ಬಾಡಿಗೆ.
ಹ್ಮ್. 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 ಹ್ಮ್.
ಅದಕ್ಕೆ ಮನೆ ಖಾಲಿ ಮಾಡು ಅಂತ ಹೇಳ್ತಾ ಇದ್ದಾರೆ. ಚೌಟ್ರಿ ಕೆಲಸ ಎಲ್ಲ ಹೋದೆ, ಫಂಕ್ಷನ್ ಕೆಲ್ಸಕ್ಕೆ ಪಾತ್ರೆ ತೊಳೆ, ಅಲ್ಲಿ ಎಂಟ್ನೂರು ರೂಪಾಯಿ ಕೊಟ್ಟರು. ಅದರಿಂದ ಐನೂರು ರೂಪಾಯಿ ಇದಕ್ಕೆ
ಈರುಳ್ಳಿ ವ್ಯಾಪಾರ ಎಲ್ಲಿ ಮಾಡ್ತೀರಿ ನೀವು?
ರೋಡ್ ರೋಡ್ ತಿರುಗ್ತೀನಿ ಸರ್.
ನೀವು ತಿರುಗ್ತೀರಿ ಏನ್ ಗಾಡಿಯಲ್ಲಿ?
ಹ್ಮ್.
ನನ್ನ ಜೀವವೇ ನಿಂಗೆ ಜೋಲಾಲಿ.
Santhosh Lad ಫೌಂಡೇಶನ್ ವತಿಯಿಂದ ಇವತ್ತು ಧನ ಸಹಾಯವನ್ನ ಕೊಟ್ಟು ಕಳ್ಸಿದ್ದಾರೆ. ಸೊ ಇದನ್ನ ಅವ್ರಿಗೆ ಕೊಡ್ತಾ ಇದ್ದೀನಿ, ತಗೊಳ್ಳಿ. ಖಂಡಿತವಾಗ್ಲೂ ಇದು ನಿಮ್ಗೆ ಆ, ದೊಡ್ಡ ರೀತಿಯಲ್ಲಿ ಸಹಾಯ ಆಗುತ್ತೆ ಅಂತ ನಾನು ಅನ್ಕೊತೀನಿ.
ತುಂಬಾ ತುಂಬಾ ಉಪಕಾರ ಮಾಡಿದ್ದೀರ ನನ್ನ ಮಕ್ಕಳಿಗೆ, ನನಗೆ ತುಂಬಾ ತುಂಬಾ ನಮಸ್ಕಾರ ಸರ್.
ಕಂದ ಅತ್ತರೂ ಯಾರಿಲ್ಲ ಇಲ್ಲಿ ತನ್ನ.
ಸರ್ ಅಲ್ಲಿ ಬ್ರಿಗೇಡ್ ಅಲ್ಲ ದೊಡ್ಡ ದೊಡ್ಡವರು, ಅವ್ರು ಕೊಡೋ ಮನ್ಸಿಲ್ಲ ಸರ್, ಅವ್ರು ಕೊಡೋ ಮನ್ಸಿದೆ, ಅದಕ್ಕೆ ಕೇಳಿದೆ.
ಸರ್ಗೆ ಕೊಡೋ ಮನ್ಸಿದೆ ಅಂತ ಕೇಳಿದ್ರು.